ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನೈಟಿ ಅಲ್ಟ್ರೇಷನ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ನಾವು ಹಾಗೆ ನೈಟಿ ಫಿಟ್ಟಿಂಗ್ ಮಾಡಿದರೆ ಅದು ತುಂಬ ಅಸಹ್ಯವಾಗಿರುತ್ತೆ ನೋಡಲಿಕ್ಕೆ. ಈ ರೀತಿ ನೀವು ಒಂದ್ಸರಿ ಕಟ್ಟಿಂಗ್ ಮಾಡಿ ನೀವು ಫಿಟ್ಟಿಂಗ್ ಮಾಡಿಕೊಟ್ರೆ ತುಂಬ ಲುಕ್ ಚೆನ್ನಾಗಿರುತ್ತೆ. ಪದೇ ಪದೇ ನಿಮ್ಮ ಹತ್ರನೇ ಅಲ್ಟ್ರೇಷನಿಗೆ ಬರ್ತಾರೆ. ಏನಿಲ್ಲ ಅಂದರೂ ನಾವು ಒಂದು ನೈಟಿಗೆ ನಲ್ವತ್ತರಿಂದ ಐವತ್ತು ರೂಪಾಯಿ ತೊಗೋತೀವಲ್ವಾ. ಈ ರೀತಿ ಸ್ವಲ್ಪ ಕಟ್ ಮಾಡಿ ನೀಟಾಗಿ ಅಲ್ಟ್ರೇಷನ್ ಮಾಡಿಕೊಟ್ರೆ ಅವು ಹೊಸದಾಗಿ ಬಂದಿರೋ ನೈಟಿಯೇನೋ ತಮ್ಮ ಫಿಟ್ಟಿಂಗೇ ತೊಗೊಂಡಿದ್ದಾರೇನೋ ಅನ್ನೋ ಥರ ಒಂದು ಅವರಿಗೆ ಫೀಲಿಂಗ್ ಸಹ ಆಗುತ್ತೆ. ಆದ್ದರಿಂದ ನಾನು ಈ ಥರ ನೈಟಿಯನ್ನು ಉಲ್ಟಾ ಮಡಿಕೆ ಮಾಡಿ ಈ ಥರ ಫೋಲ್ಡನ್ನು ಹಾಕ್ಕೊಂಡಿದ್ದೀನಿ. ಫೋಲ್ಡನ್ನು ಹಾಕಿ ಒಂದೂವರೆ ಇಂಚಿಗೆ ಶೋಲ್ಡರನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಅವರಿಗೆ ತರ್ಟಿ ಏಯ್ಟ್ ಸೈಜ್ ಆಗಿದ್ದರೆ ನೈಟಿ ಸಾಲ್ತಿತ್ತೇನೋ, ಅವರು ಎಕ್ಸೆಲ್ ತೊಗೊಂಡು ಬಂದಿರೋದ್ರಿಂದ ತುಂಬಾ ಡೀಲ್ ಆಗ್ತಾ ಇದೆ. ಆದ್ದರಿಂದ ನಾನು ಶೋಲ್ಡರನ್ನು ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಹಾಕಿ ಕಟ್ಟಿಂಗಿಗೆ ಶೇಪನ್ನು ಹಾಕ್ತಾ ಇದ್ದೀನಿ. ಆರ್ಮೋಲ್ ಶೇಪನ್ನು ಮೊದಲು ಯಾವ ಯಾವ ಶೇಪ್ ಇತ್ತೋ ಅದೇ ಶೇಪನ್ನೇ ಕೊಡ್ತೀನಿ. ಆದರೆ ಶೋಲ್ಡರ್ ಮಾತ್ರ ಒಂದೂವರೆ ಇಂಚಿಗೆ ನಾನು ಈ ಥರ ಒಂದು ಶೇಪನ್ನು ಹಾಕಿ ಕಟ್ ಮಾಡ್ತಾ ಇದ್ದೀನಿ. ಒಂದು ಸರಿ ನೀವು ಈ ಥರ ಶೇಪ್ ಹಾಕ್ಕೊಂಡು ಕಟ್ ಮಾಡಿ ಅಲ್ಟ್ರೇಷನ್ ಮಾಡಿ ನೋಡಿ, ತುಂಬಾ ನೀಟಾಗಿ ನೈಟಿ ಫಿಟ್ಟಿಂಗ್ ಕೂಡ್ತವೆ. ನೀವು ಅದು ಹೇಗಿತ್ತೋ ಹಾಗೆ ಮಾಡಿದರೆ ಭುಜ ಶೋಲ್ಡರು ಆಮೇಲೆ ಸೊಂಟ ಫಿಟ್ಟಿಂಗು ಕರೆಕ್ಟಾಗಿ ಬರೋದಿಲ್ಲ. ಆದ್ದರಿಂದ ಒಂದು ಸಾರಿ ಈ ಥರ ನೀವು ಟ್ರೈ ಮಾಡಿ ನೋಡಿ. ಇವರಿಗೆ ಸೊಂಟದಲ್ಲೂ ಸಹ ಮೂರುವರೆ ಇಂಚು ನಮಗೆ ಕಮ್ಮಿ ಮಾಡಿಕೊಡ್ರಿ ಅಂತ ಅವರು ಹೇಳಿದರು. ಆದ್ದರಿಂದ ಇಲ್ಲಿ ನಾನು ಈ ರೀತಿ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಒಂದು ಮೂರುವರೆ ಇಂಚಿಗೆ ನಾನೇನು ಮಾರ್ಕ್ ಹಾಕಿದ್ನಲ್ಲ, ಇದು ಮೂರುವರೆ ಇಂಚಿನ ಮಾರ್ಕು. ಆಮೇಲೆ ಒಂದು ಇಂಚು ನಾನು ಬಟ್ಟೆ ಎಕ್ಸ್ಟ್ರಾವನ್ನು ತಗೋತೀನಿ. ಇದು ಇಲ್ಲಿಗೆ ನಾನು ಬಟ್ಟೆಯನ್ನು ಕಟ್ ಮಾಡಿಕೊಂಡು ಒಂದೂವರೆ ಇಂಚಿಗೆ ನಾನು ಎಕ್ಸ್ಟ್ರಾ ಬಟ್ಟೆಯನ್ನು ಬಿಡ್ತೀನಿ. ಇದರಲ್ಲಿ ಇದು ಕಾಣ್ತಾ ಇಲ್ಲ, ಆದ್ದರಿಂದ ಬೇರೆ ಬಟ್ಟೆಯನ್ನು ಬೇರೆ ಮಾರ್ಕನ್ನು ತೊಗೊಂಡು ನಾನು ನಿಮಗೆ ತೋರಿಸ್ತೀನಿ. ಇದು ಬ್ಲಾಕ್ ಕಲರ್ ಬ್ಲೂ ಕಲರ್ ಹೂವು, ಆಮೇಲೆ ಬ್ಲೂ ಕಲರ್ ಪೆನ್ಸಿಲ್ ಇರೋದ್ರಿಂದ ಅದು ನಿಮಗೆ ಸರಿಯಾಗಿ ಕಾಣಲಿಲ್ಲ. ಆದ್ದರಿಂದ ಎಲ್ಲೋ ಮಾರ್ಕನ್ನು ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಮೂರುವರೆ ಇಂಚಿಗೆ ಈ ಅಳತೆಗೆ ಅವರಿಗೆ ಫಿಟ್ಟಿಂಗ್ ಬೇಕು. ನಾನಿಲ್ಲಿ ಒಂದೂವರೆ ಇಂಚಿಗೆ ಎಕ್ಸ್ಟ್ರಾ ಒಂದು ಮಾರ್ಕನ್ನು ಹಾಕ್ತೀನಿ. ಇಲ್ಲಿಗೆ ನಾನು ಕಟ್ ಮಾಡ್ಕೋತೀನಿ ಬಟ್ಟೆನ. ಇಷ್ಟಕ್ಕೆ ನಾನು ಕಟ್ ಮಾಡ್ಕೋತೀನಿ. ಈ ಥರ ಬಟ್ಟೆ ನಾವು ಕಟ್ ಮಾಡಿ ತೆಗಿಲಿಲ್ಲ ಅಂದರೆ ಅದು ಸ್ವಲ್ಪ ಭಾರ ಅನ್ನಿಸ್ಬಿಡುತ್ತೆ. ಆಮೇಲೆ ನಾವು ಫ್ರೀಯಾಗಿ ಕೆಲಸ ಮಾಡೋಕ್ಕೂ ಸಹ ಆಗಲ್ಲ. ಒಂದು ಸಾರಿ ಈ ಥರ ನೀವು ಕಟ್ ಮಾಡಿ ಎಕ್ಸ್ಟ್ರಾ ಪೀಸನ್ನು ತೆಗೆದ್ಬಿಡಿ. ಆಮೇಲೆ ಅವರಿಗೆ ಲೆಂತಿಗೂ ಸಹ ತುಂಬಾ ಉದ್ದ ಆಗುತ್ತೆ ಅಂತ ಹೇಳಿದರು. ಈಗ ನಾನು ಶೋಲ್ಡ್ರ್ ಕಟ್ ಮಾಡಿದೆ, ಅವರ ಸೊಂಟ ಸೈಜನ್ನು ಕಟ್ ಮಾಡಿದೆ. ಇಲ್ಲಿ ಒಂದು ನಾಲ್ಕು ಇಂಚನ್ನು ಅವರು ಕಟ್ ಮಾಡಿರಿ ಅಂತಂದು ಹೇಳಿದರು. ಹಳ್ಳಿ ಭಾಷೆಯೊಳಗೆ ನಾಲ್ಕು ಬಟ್ಟನ್ನು ಫೋಲ್ಡ್ ಮಾಡಿರಿ ಅಂತ ಹೇಳಿದರು. ಆದ್ದರಿಂದ ಇವಾಗ ನಾನು ಎರಡು ಇಂಚು ಬಟ್ಟೆಯನ್ನು ಕಟ್ ಮಾಡಿ ತೆಗೆದು ಇನ್ನು ಎರಡು ಇಂಚನ್ನು ಫೋಲ್ಡ್ ಮಾಡಿ ಮಡಿಕೆ ಮಾಡಿ ಹೊಲಿತೀನಿ. ಇಷ್ಟು ಮಾಡಿಬಿಟ್ರೆ ನೀವು ತುಂಬ ನೈಟಿ ಫಿಟ್ಟಿಂಗು ತುಂಬಾ ಕರೆಕ್ಟ್ ಆಗುತ್ತೆ. ಅವರು ತೋಳನ್ನು ಸಹ ನಮಗೆ ಎರಡು ಇಂಚು ಕಮ್ಮಿ ಮಾಡಿಕೊಡ್ರಿ ಅಂತ ಹೇಳಿದರು. ನಾನು ಫಸ್ಟ್ ಆಗಿದ್ದರೆ ಇಲ್ಲೇ ಕಟ್ ಮಾಡಿಬಿಡ್ತಿದ್ದೆ. ಆದ್ದರಿಂದ ರಟ್ಟೆ ಕಡೆಗೆ ಕಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದಾರೆ. ಇದು ಥ್ರೆಡ್ ಪೈಪಿಂಗ್ ತುಂಬ ಚೆನ್ನಾಗಿ ಬಂದೈತೆ. ಆದ್ದರಿಂದ ನನಗೆ ಈ ಕಡೆ ಕಟ್ ಮಾಡಲಿಕ್ಕೆ ಮನಸ್ಸು ಬರಲಿಲ್ಲ. ಸಾದಾ ಇತ್ತಪ್ಪ ಮಡಿಚಿ ಹೊಲ್ದಿದ್ರಂದ್ರೆ ನಾನು ರಟ್ಟೆ ಸೈಜಲ್ಲೇ ಕಟ್ ಮಾಡ್ತಿದ್ದೆ ಅದನ್ನು. ಆದ್ದರಿಂದ ಈಗ ನಾನು ಶೋಲ್ಡರನ್ನು ಕಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಷ್ಟ ಆಗಿಬಿಟ್ರೆ ಇದರಲ್ಲಿ ನೈಟಿಯಲ್ಲೇನು ಮುಂಭಾಗ ಹಿಂಭಾಗ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಭುಜದಲ್ಲಿ ಒಂದು ನೀವು ಮಾರ್ಕನ್ನು ಈ ರೀತಿ ಸೆಂಟ್ರಿಗೆ ಕಟ್ ಮಾಡ್ಕೊಂಬಿಡಿ ಅಟ್ಯಾಚ್ ಮಾಡಲಿಕ್ಕೆ.